ಆರ್ಥರೈಟಿಸ್, ಜಾಯಿಂಟ್ಸ್ ಪೇಯ್ನ್, ಇನ್ಸೋಮ್ನಿಯಾ ಅಂದರೆ ನಿದ್ದೆ ಬರ್ತಾ ಇಲ್ಲ, ಮತ್ತು ಮೆಮೊರಿ ಲಾಸ್ ಆಗಿದೆ ಅಂತಂದರೆ ಎರಡು Accupressure ಪಾಯಿಂಟಿಂದ ಇದನ್ನು ರಿಕವರಿ ಮಾಡ್ಕೋಬೋದು. ಈ ವಿಡಿಯೋ ನೋಡ್ತಾ ಇರಿ, ಹೇಳ್ಕೊಡ್ತೀನಿ. ನಮಸ್ಕಾರ ಎಲ್ಲರಿಗೂ. ನಾನು ಕೌಶಿಕ್, ಬಸವ ಅಕ್ಯು ಅಕಾಡೆಮಿಯ ಹೀಲರ್, ಬೆಂಗಳೂರಿನಿಂದ. ತುಂಬ ಜನಕ್ಕೆ, ಎಸ್ಪೆಷಲಿ ಲೇಡೀಸ್ಗೆ ಈ ನಡುವೆ ಆರ್ಥರೈಟಿಸ್ ಅನ್ನೋದು ಸಮಸ್ಯೆ ಕಾಡ್ತಾ ಇದೆ. ಜಾಯಿಂಟ್ಸ್ ಎಲ್ಲ ತುಂಬ ಪೇಯ್ನ್ ಆಗ್ತಾ ಇರುತ್ತೆ, ಮತ್ತು ಮೆಮೊರಿ ಲಾಸ್ ಆಗಿರುತ್ತೆ, ಆ ಪೇಯ್ನಿಗೆ ನಿದ್ದೆ ಬರ್ತಾ ಇರೋದಿಲ್ಲ. ಈ ನಾಲ್ಕು ರೀಸನ್ಸು, ಈ ನಾಲ್ಕು ಪ್ರಾಬ್ಲಮ್ಗಳಿಗೆ ಎರಡೇ ಎರಡು Accupressure ಪಾಯಿಂಟ್ ಯಾವುದಪ್ಪ ಅಂದರೆ, ಒಂದು TW5 ಮತ್ತು P6. TW5 ಎಲ್ಲಿ ಬರುತ್ತೆ ಅಂದರೆ ನಿಮ್ಮ ಮಣಿಕಟ್ಟಿಂದ 3 ಬೆರಳು ಕೆಳಗಡೆ ಇಲ್ಲಿ. ಅದೇ ರೀತಿ P6 ಎಲ್ಲಿ ಬರುತ್ತೆ ಅಂತಂದರೆ ನಿಮ್ಮ ಮಣಿಕಟ್ಟು ಉಲ್ಟಾ ಮಾಡಿದಾಗ ಈ ಭಾಗದಲ್ಲಿ 3 ಬೆರಳು ಕೆಳಗಡೆ ಇಲ್ಲಿ ಬರುತ್ತೆ. ಸೊ ಈ ಎರಡೂ ಪಾಯಿಂಟನ್ನು ಒಂದಾದ್ಮೇಲೆ ಒಂದು, ಫಸ್ಟು ಮೇಲ್ಗಡೆ ಇದನ್ನು ಹೀಗೆ ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸು 10 ಟೈಮ್ಸ್ ಮಸಾಜ್ ಮಾಡ್ಬೋದು ಅಥವಾ ಪ್ರೆಸ್ ಮಾಡ್ಬೋದು, 10 ಟೈಮ್ಸ್ ಪ್ರೆಸ್ ಮಾಡ್ಬೋದು. ಅದೇ ರೀತಿ ಇದೇ ಕಡೆ ಕ್ಲಾಕ್ ವೈಸು ಅಥವಾ ಆ್ಯಂಟಿ ಕ್ಲಾಕ್ ವೈಸು ಮಸಾಜ್ ಮಾಡಿ ಅಥವಾ 10 ಟೈಮ್ಸ್ ಪ್ರೆಸ್ ಮಾಡಿ. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಆಗಲೇ ಹೇಳ್ದಂತೆ 4 ಸಮಸ್ಯೆಗಳಿಗೆ ನೀವು ಪರಿಹಾರ ಕಂಡುಕೋಬೋದು. ಇದೇ ರೀತಿ Accupressure ಪಾಯಿಂಟ್ಗಳಿಗೆ ನೀವು ಕಲಿಬೇಕು ಅಂತಂದರೆ ಇದೇ ನವೆಂಬರ್ 14ನೇ ತಾರೀಕಿನಿಂದ ಡಾಕ್ಟರ್ ಬಸವರಾಜರವರು Accupressure ಹಾಗೂ seedtherapy ಕೋರ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೀವು ಇದರಲ್ಲಿ ಪಾಲ್ಗೊಳ್ಳಿ ಮತ್ತು ಈ ಅದ್ಭುತ ಬಿಂದುಗಳನ್ನ ನೀವು ಕಲೀರಿ. ಅದರ ಜೊತೆಗೆ ಯಾರೆಲ್ಲ ಈ ವರ್ಷ TEM ಕೋರ್ಸ್ಗೆ ಜಾಯ್ನ್ ಆಗ್ತಾ ಇದ್ದಾರೆ ಅವರಿಗೆಲ್ಲ ಈ Accupressure ಕೋರ್ಸು ಫ್ರೀ ಆಗಿರುತ್ತೆ. ಸೊ ಈ ಸದಾವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ನೀವು TEM ಕಲಿತು ನೀವು ಹೀಲರ್ ಆಗಿ. ನಮಸ್ಕಾರ.